ಗೆಳೆಯರೆ, ನೀವು KAS ಅಧಿಕಾರಿಯಾಗಬೇಕೆನ್ನುವ ಪುಸ್ತಕದಿಂದ ಅತಿ ಹೆಚ್ಚು ಅಂಕಗಳನ್ನು GS ಅಲ್ಲಿ ಪಡೆದವರ ಸಾಲಿನಲ್ಲಿ ಕಂಡುಬರುವಂತಹ ಅಧಿಕಾರಿಯ ಶ್ರೀಯುತ ಲಕ್ಷ್ಮೀಕಾಂತ್ ಅವರು ನಗರಸಭೆಯ ಒಂದು ಅಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಆ ಅಧಿಕಾರಿಯ ಉತ್ತರವನ್ನ ಇಂಗ್ಲಿಷ್ ಮಾಧ್ಯಮದಲ್ಲಿದೆ. ಸೊ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಯಾಕೆ ಜಾಸ್ತಿ ಅಂಕಗಳು ಬರುತ್ತೆ ಅಥವಾ ಇಂಗ್ಲಿಷ್ ಮಾಧ್ಯಮದವ್ರು ಹೇಗೆ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗಿಂತ ಒಂದು ಹೆಜ್ಜೆ ಮುಂದೆ ಹೋಗಿದ್ದಾರೆ ಅನ್ನೋದ್ರ ಬಗ್ಗೆ ಈ ಒಂದು ಪ್ರಶ್ನೆ ನಮಗೆ ಈ ಒಂದು ಸ್ಪಷ್ಟವಾದ ಉತ್ತರವನ್ನು ಕೊಡ್ತಕ್ಕಂತಹ ಕೆಲಸ ಮಾಡುತ್ತೆ. ಈಗ ನೇರವಾಗಿ ಪ್ರಶ್ನೆಗೆ ಬರೋಣ. ಪ್ರಶ್ನೆಗಳು ಎಷ್ಟು ಅಂಕ ಏನು ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. What is market economy? Discuss the social consequences of market economy. What is market economy? Discuss the social consequence of market economy. ಮಾರುಕಟ್ಟೆ ಆರ್ಥಿಕತೆ ಎಂದರೇನು? ಮಾರುಕಟ್ಟೆ ಆರ್ಥಿಕತೆಯ ಸಾಮಾಜಿಕ ಪರಿಣಾಮಗಳ ಬಗ್ಗೆ ಚರ್ಚಿಸಿ. ಸೊ ಇದು ಕ್ವಶನ್ ಇರತಕ್ಕಂಥದ್ದು 12 ಅಂಕಗಳಿಗೆ, 12 ಅಂಕಗಳಿಗೆ. ಸೊ ಇವ್ಯಾಲ್ಯೂಯೇಷನ್ ಮೂರು ಹಂತದಲ್ಲಿ ಆಗಿದೆ, E1, E2, E3. So E1 ಅವರು 8 ಅಂಕಗಳನ್ನು ನೀಡಿದ್ದಾರೆ, E1 ಅವರು 7 ಅಂಕಗಳನ್ನು ನೀಡಿದ್ದಾರೆ, E3 ಅವರು 9 ಅಂಕಗಳನ್ನು ನೀಡಿದ್ದಾರೆ. ಯಾವುದೇ ಒಂದು ಪ್ರಶ್ನೆ if it gets 50% more than the final score, ಅಂದ್ರೆ 50% ಗಿಂತ ಹೆಚ್ಚು ಅಂಕಗಳನ್ನು ಪಡೆದಂತಹ ಒಂದು ಉತ್ತರ ಏನಾಗುತ್ತೆ, ಅದು that is the best answer. Okay, ಈಗ ಪ್ರಶ್ನೆಯನ್ನು ನಾವು ಡಿವೈಡ್ ಮಾಡ್ಕೊಂತ ಹೋಗೋಣ. What is market economy? This is question number 1. Discuss the social consequences of market economy, question number 2. So ಒಂದು ಪ್ರಶ್ನೆಯಲ್ಲಿ ಎರಡು ಉಪ ಪ್ರಶ್ನೆಗಳಿರ್ತಕ್ಕಂತಹ ಒಂದು ಸಂದರ್ಭವನ್ನು ಇಲ್ಲಿ ನೋಡ್ತಾ ಇದ್ದೀವಿ. ಸೊ ಈಗ ಏನ್ ಮಾಡಿದ್ದಾರೆ ಇಲ್ಲಿ ಅಂತಂದ್ರೆ, ಫಸ್ಟು ಅವ್ರು ಏನ್ ಮಾಡಿದ್ದಾರೆ, ಆ ಒಂದು ಇಂಟ್ರೊಡಕ್ಷನ್ ಕೊಟ್ಟಿದ್ದಾರೆ. ಇಂಟ್ರೊಡಕ್ಷನ್ ಅಲ್ಲಿ ಏನೇನು ಹೇಳಿದ್ದಾರೆ ಅಂತ discuss. The economy which is depend only on the basis of demand and supply and there is no government intervention is called market economy. Best example is US. Fine. So ಒಂದು ಬೇಡಿಕೆ ಮತ್ತು ಪೂರೈಕೆ ಆಧಾರಿತ ವ್ಯವಸ್ಥೆಯನ್ನು ಹೊಂದಿರುವಂತಹ ಮಾರುಕಟ್ಟೆ ಏನಾಗುತ್ತೆ, ಅದು ಮಾರುಕಟ್ಟೆ ಆರ್ಥಿಕ ವ್ಯವಸ್ಥೆ. ಇವರು ಬಹಳ ಇಂಪಾರ್ಟೆಂಟ್ ಪಾಯಿಂಟ್ ಬರ್ತಿದ್ದಾರೆ, there is no government intervention. Yes, there is no government intervention or less government intervention. The market is purely depend upon the supply and demand of the market, that is called market economy. So ಇಲ್ಲಿ there is no government intervention ಕಿಂತ ಲೆಸ್ ಗವರ್ಮೆಂಟ್ ಇಂಟರ್ವೆನ್ಷನ್. ಸೋಷಿಯಲಿಸಮ್ ಅಲ್ಲಿ ಒಂದು ಸಮಾಜವಾದದಲ್ಲಿ ಏನಾಗುತ್ತೆ, ಕಂಪ್ಲೀಟ್ ಗವರ್ಮೆಂಟ್ ಕಂಟ್ರೋಲ್ ಇರುತ್ತೆ, ಇದು ಕಂಪ್ಲೀಟ್ ಮಾರ್ಕೆಟ್ ಕಂಟ್ರೋಲ್. ಸೊ ಒಂದು ಬಂಡವಾಳಶಾಹಿಗಳ ವ್ಯವಸ್ಥೆಯಲ್ಲಿ, ಮಾರುಕಟ್ಟೆ ಆಧಾರಿತ ವ್ಯವಸ್ಥೆಯಲ್ಲಿ ಕೇವಲ ಬೇಕು ಮತ್ತು ಬೇಡಗಳ ಆಧಾರದ ಮೇಲೆ ಮಾರುಕಟ್ಟೆ ನಡೀತಕ್ಕಂಥದ್ದು. ಸೊ ಈ ಒಂದು ಇಲ್ಲಿನ ಇಂಟ್ರಡಕ್ಷನ್ ಶಕ್ತಿ ಮತ್ತು ಸಾಮರ್ಥ್ಯ ಏನಂತಂದ್ರೆ, ಒಂದು ಮಾರುಕಟ್ಟೆ ಆರ್ಥಿಕತೆ ಎಂದರೆ ಏನು, what is market economy ಅಂತಂದಕ್ಕೆ ನೇರವಾಗಿ ಎಲ್ಲಿಯೂ ಸುತ್ತಿ ಬಳಸಿ ಮಾತಾಡಲಾರದೆ ನೇರವಾಗಿ ಆ ಪ್ರಶ್ನೆಗೆ ಉತ್ತರವನ್ನು ಕೊಡುವ ಪ್ರಯತ್ನ ಮಾಡಿದ್ದಾರೆ. Best example is USA. So ಈ ತರ ಎಕ್ಸಾಂಪಲ್ಸ್ ಕೊಡಬೇಕು. ಸೊ ನೋಟ್ ಮಾಡ್ಕೊಳ್ಳಿ, ನೀವು ಹೆಚ್ಚು ಎಕ್ಸಾಂಪಲ್ಸ್ ಕೊಟ್ಟಷ್ಟು ಅಂಕಗಳು ನಿಮಗೆ ಜಾಸ್ತಿ ಸಿಗುತ್ತೆ.
ಸೊ ನಿಮಗೆ ಹೆಚ್ಚು ಎಕ್ಸಾಂಪಲ್ಸ್ ಕೊಟ್ಟಾಗ so you will get more marks, you will get more marks. So ಈ ನಿಟ್ಟಿನಲ್ಲಿ ನೀವೇನ್ ಮಾಡಬೇಕು ಅಂತಂದ್ರೆ, ನೀವು ಇಲ್ಲಿ ಒಂದು ಎಕ್ಸಾಂಪಲ್ಸ್ ಇವ್ರು ಹೇಗೆ ಕೊಟ್ಟಿದ್ದಾರೆ, ಇಂಗ್ಲಿಷ್ ಮೀಡಿಯಂ ಸ್ಟೂಡೆಂಟ್ಸ್ ಹೇಗೆ ಕೊಟ್ಟಿದ್ದಾರೆ, ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳು ಸಹ ಹೆಚ್ಚು ಎಕ್ಸಾಂಪಲ್ಸ್ ಕೊಡುವ ಪ್ರಯತ್ನ ಮಾಡಬೇಕಾಗುತ್ತೆ. ಫೈನ್. ನೆಕ್ಸ್ಟ್ ನೋಡಿ, ಡಯಾಗ್ರಾಮೆಟಿಕ್ ರೆಪ್ರೆಸೆಂಟೇಷನ್. ಸೊ ನೀವು ಡಯಾಗ್ರಾಮ್ಗಳನ್ನು ಹಾಕುವುದರಿಂದ ಇವ್ಯಾಲ್ಯೂಯೇಟರ್ ಏಕತಾನತೆ ಏನಾಗುತ್ತೆ, ಕಳೆದು ಹೋಗುತ್ತೆ. ಏಕತಾನತೆ ಇದು ಮಿಸ್ ಆಗುತ್ತೆ. ಏಕತಾನತೆಯನ್ನು ನೀವು ಹೊಡೆದಾಕಿದಾಗ ಅವರು ಉಲ್ಲಾಸವಾಗಿ ನಿಮ್ಮ ಉತ್ತರಗಳನ್ನು ಇವ್ಯಾಲ್ಯೂಯೇಟ್ ಮಾಡ್ತಾರೆ. ಸೊ ಈ ರೀತಿಯಾಗಿ ಡಯಾಗ್ರಾಮ್ಸ್ ಹಾಕುವುದರಿಂದ ಒಂದು ರೀತಿಯಲ್ಲಿ ಸೊಬಗು, ಸೌಂದರ್ಯ ಮತ್ತು ಉಲ್ಲಾಸ ಜಾಸ್ತಿ ಆಗುತ್ತೆ. ನೋಡಿ, social consequence of market economy. ಅವರು ಡಯಾಗ್ರಾಮ್ ಹಾಕುವುದಲ್ಲದೆ ಪ್ರಶ್ನೆಯ ನೇರ ಬೇಡಿಕೆಗಳನ್ನು ಅರ್ಥ ಮಾಡ್ಕೊಂಡಿದ್ದಾರೆ. ಇದು ಸಹ ಒಂದು ಬೇಕು ಬೇಡಿಕೆಗಳನ್ನು, ಬೇಡಿಕೆ ಮತ್ತು ಪೂರೈಕೆ. ಬೇಡಿಕೆ ಏನಿದೆ, ಒಂದು ಸಾಮಾಜಿಕ ಪರಿಣಾಮಗಳು ಹೇಗೆ ಕೆಲಸ ಉಂಟು ಮಾಡುತ್ತೆ ಅಂದ್ರೆ. ಸೊ ಇವರು social consequence of market economy. ನೋಡಿ, ಈ ಡಯಾಗ್ರಾಮ್ ಹಾಕಿದ್ರಲ್ಲೂ ಸಹ ಒಂದು ಶಿಸ್ತಿದೆ. ಸೊ ಡಯಾಗ್ರಾಮ್ ಹಾಕೋದು ಮಾತ್ರ ಇಂಪಾರ್ಟೆಂಟ್ ಅಲ್ಲ, ಡಯಾಗ್ರಾಮ್ ಹಾಕುವಂತಹ ಸಂದರ್ಭದಲ್ಲಿ ಶಿಸ್ತನ್ನು ಸಹ ಪಾಲಿಸಬೇಕಾಗುತ್ತೆ. So social consequences of market ಎಕಾನಮಿಯಲ್ಲಿ ಏನಾಗಿದೆ, ಇವರು joint family to nuclear family ಅಂದ್ರೆ ಜಂಟಿ ಕುಟುಂಬದಿಂದ ಒಂದು ಅಣು ಕುಟುಂಬವಾಗಿ ಪರಿವರ್ತನೆ ಆಗುತ್ತೆ. ಇಂಡಿವಿಜುವಲ್ ಅಂದ್ರೆ ವ್ಯಕ್ತಿಗತವಾಗುತ್ತೆ. ಕನ್ಸ್ಯೂಮರಿಸಂ ಕೊಳ್ಳುಬಾಕತನ, ಮೆಟೀರಿಯಲಿಸಂ ಭೋಗ ಸಂಸ್ಕೃತಿ, ಇಂಟರ್ ಜನರೇಷನ್ ಗ್ಯಾಪ್ ಅಂದ್ರೆ ತಲೆಮಾರುಗಳ ನಡುವೆ ಅಂತರ ಜಾಸ್ತಿ ಆಗುತ್ತೆ. Then social disorganisation ಸಾಮಾಜಿಕ ವಿಘಟನೆ ಆಗುತ್ತೆ. ಇಲ್ಲಿ ಬರೆದಿದ್ದಾರೆ ಕ್ಯಾಸ್ಟ್, ರಿಲಿಜನ್ ಎಕ್ಸೆಟ್ರಾ. ನಂತರದಲ್ಲಿ change in the role of economy, role of women ಅಂದ್ರೆ ಆ ಒಂದು ಏನು ಮಾರುಕಟ್ಟೆ ಆರ್ಥಿಕ ವ್ಯವಸ್ಥೆಯಲ್ಲಿ ಮಹಿಳೆಯರ ಪಾತ್ರ ಬದಲಾವಣೆಗೆ ಅಂತ ಹೋಗುತ್ತೆ. ಹೇಗೆ ಅಂತ ಮುಂದೆ ಎಕ್ಸ್ಪ್ಲೇನ್ ಮಾಡ್ತೀವಿ. ಮಾಡರ್ನ್ ಎಜುಕೇಶನ್ ಆಧುನಿಕ ಶಿಕ್ಷಣ, then migration ಅಂದ್ರೆ ಏನಾಗುತ್ತೆ, ವಲಸೆ ಹೋಗ್ತಕ್ಕಂತಹ ಕೆಲಸಗಳು. ಈ ಒಂದು social concept of market economy ಅಂದ್ರೆ ಮಾರುಕಟ್ಟೆ ಆರ್ಥಿಕ ವ್ಯವಸ್ಥೆಯಲ್ಲಿ ಇವೆಲ್ಲ ಕಾನ್ಸಿಕ್ವೆನ್ಸಸ್ ಚೇಂಜ್ ಆಗ್ತಾ ಇದಾವೆ. ಫಸ್ಟ್ ಏನ್ ಮಾಡಿದ್ದಾರೆ, ಪಾಸಿಟಿವ್ ಸೋಷಿಯಲ್ ಕಾನ್ಸಿಕ್ವೆನ್ಸ್. ಹೀಗೆ ನೀವೇನ್ ಮಾಡಬೇಕು, ವಿವಿಧ ಹಂತಗಳಲ್ಲಿ ಪ್ರಶ್ನೆಯನ್ನು ಅರ್ಥೈಸ ಮಾಡ್ಕುವಂತಹ ಕೆಲಸವನ್ನು ಮಾಡಬೇಕಾಗುತ್ತೆ. ಪಾಸಿಟಿವ್ ಸೋಷಿಯಲ್ ಕಾನ್ಸಿಕ್ವೆನ್ಸಸ್, ಪಾಸಿಟಿವ್ ಏನಿದೆ, modern education and scientific thinking. Modern education and scientific thinking. So ನಿಮಗೆ ಈ ಒಂದು ಮಾರುಕಟ್ಟೆ ವ್ಯವಸ್ಥೆಯಲ್ಲಿ ಆಗ್ತಕ್ಕಂತಹ ಧನಾತ್ಮಕ ಬದಲಾವಣೆಗಳ ಬಗ್ಗೆ ಇಲ್ಲಿ ಬರೆದಿದ್ದಾರೆ. ಸೊ ಮಾಡರ್ನ್ ಎಜುಕೇಶನ್ ಅಂದ್ರೆ ಆಧುನಿಕ ಶಿಕ್ಷಣ, ಫಾರ್ ಎಕ್ಸಾಂಪಲ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇರಬಹುದು, then scientific thinking ಇರಬಹುದು. ಅಂದ್ರೆ ನಮ್ಗೆ ಈಗ ಫಾರ್ ಎಕ್ಸಾಂಪಲ್ ಮೆಡಿಸಿನ್ಸ್ ಹೇಗೆ ಬರ್ತಾ ಇದಾವೆ, ತದನಂತರದಲ್ಲಿ ಮಾಸ್ಕ್ ಹೇಗೆ ತಯಾರು ಮಾಡೋದು. ಸೊ ಮಾಡರ್ನ್ ಎಜುಕೇಶನ್ ಮತ್ತು ಸೈಂಟಿಫಿಕ್ ಥಿಂಕಿಂಗ್ ಅಂತ ಹೇಳಿ ಮೆನ್ಷನ್ ಮಾಡಿದ್ದಾರೆ. ಸೆಕೆಂಡ್ ಬರೆದಿದ್ರೆ commercialisation of education led to the expansion of schools and colleges and more and more people studying. So ಮಾರುಕಟ್ಟೆಗೆ ಹೆಚ್ಚು ದುಡಿಯುವಂತಹ ವರ್ಗ ಬೇಕು. ದುಡಿಯುವಂತಹ ವರ್ಗ ಶೈಕ್ಷಣಿಕ ಅರ್ಹತೆಯನ್ನು ಪಡೆದಿರಬೇಕು. ಶೈಕ್ಷಣಿಕ ಅರ್ಹತೆಯನ್ನು ಪಡೆದಿರ್ಬೇಕಂದ್ರೆ ಜಾಸ್ತಿ ಶಾಲೆಗಳು ಮತ್ತು ಕಾಲೇಜುಗಳು ಆರಂಭ ಆಗುತ್ತೆ. ಸೊ ಮಾರುಕಟ್ಟೆಯಲ್ಲಿ ಮಾರುಕಟ್ಟೆಗೆ ಬೇಕಾದಂತಹ ವ್ಯಕ್ತಿಗಳನ್ನು ಕೊಡೋದಕ್ಕೆ ನಮಗೆ ಶಾಲಾ ಕಾಲೇಜುಗಳು ಬೇಕಾಗುತ್ತೆ. That's why has mention This leads to the increasing in the more number of colleges and schools. Then consumerism ಅಂದ್ರೆ ಒಂದು ಈ ಒಂದು ಕೊಳ್ಳು ಬಾಕತನ. The new class called middle class has emerged, which is a consumer, hence economic development. So ಮಾರುಕಟ್ಟೆಯಲ್ಲಿ ಬೇಡಿಕೆ ಜಾಸ್ತಿ ಇರಬೇಕು. ಬೇಡಿಕೆ ಹೆಚ್ಚಾದಾಗ ಉತ್ಪಾದನೆ ಜಾಸ್ತಿ ಆಗುತ್ತೆ, ಉತ್ಪಾದನೆ ಜಾಸ್ತಿ ಆದಾಗ ಎಂಪ್ಲಾಯ್ಮೆಂಟ್ ಸಿಗುತ್ತೆ, then export ಮಾಡಬಹುದು, ದೇಶದ ಆರ್ಥಿಕತೆ ಬಲಿಷ್ಠಗೊಳ್ಳುತ್ತೆ. ನಮಗೆಲ್ಲ ಈಗ ಗೊತ್ತಿದೆ ಕನ್ಸ್ಯೂಮರಿಸಮ್ ಅಂತಂದ್ರೆ ಬಿಗ್ ಬಿಲಿಯನ್ ಡೇ ಬರುತ್ತೆ, ಫ್ಲಿಪ್ಕಾರ್ಟ್, ಅಮೆಜಾನ್ಗಳು ಬಿಗ್ ಬಿಲಿಯನ್ ಡೇ ಅಂತ ಬಂದು ತಾವೇನ್ ಮಾಡ್ತಾ ಇದಾವೆ ಅಂತಂದ್ರೆ ಈ ಒಂದು ಮಾರುಕಟ್ಟೆಯಲ್ಲಿ ಆ ಒಂದು ಬೇಡಿಕೆಗಳನ್ನ ಹೆಚ್ಚಾಗಿ ಸೃಷ್ಟಿ ಮಾಡ್ತಕ್ಕಂಥ ನೋಡ್ಬೋದು. ಮತ್ತೆ ಡಿಸ್ಕೌಂಟ್ಗಳ ಆಫರ್ಗಳು ಇರ್ಬೋದು, ಒಂದು ತಗೊಂಡ್ರೆ ಮತ್ತೊಂದು, ಅವೆಲ್ಲವೂ ಏನಾಗುತ್ತೆ ಅಂದ್ರೆ ಬೇಡಿಕೆಯನ್ನು ಹೆಚ್ಚು ಮಾಡ್ತಕ್ಕಂಥ ಕೆಲಸ ಮಾಡ್ತವೆ. ನಂತರದಲ್ಲಿ fittest will survive. Fittest will survive ಅಂದ್ರೆ ಈ ಮಾರುಕಟ್ಟೆ ಆರ್ಥಿಕ ವ್ಯವಸ್ಥೆಯಲ್ಲಿ ಯಾರು ಕಡಿಮೆ ರೇಟಿಗೆ ಹೆಚ್ಚು ಸೇವೆಗಳನ್ನು ನೀಡತಕ್ಕಂಥವ್ರು ಅವರು ಏನಾಗುತ್ತೆ ಮಾರುಕಟ್ಟೆಯಲ್ಲಿ ಉಳಿತಾರೆ. ಯಾರು ತಮ್ಮ ಸೇವೆಗಳಲ್ಲಿ ಉತ್ಕೃಷ್ಟತೆ ಇಲ್ಲ, ಆ ಒಂದು ಪ್ರೊಫೆಷನಲಿಸಮ್ ಇಲ್ಲ, ಜಾಸ್ತಿ ಕಾಸ್ಟ್. ಫಾರ್ ಎಕ್ಸಾಂಪಲ್ ನಾವು ನೋಡ್ಬೋದು BSNL. BSNL ಸೇವೆಯನ್ನು ಸರಿಯಾಗಿ ಕೊಡ್ತಾ ಇದ್ದಿಲ್ಲ, ರೇಟ್ ಜಾಸ್ತಿ ಇತ್ತು, ಮತ್ತೆ ಆ ಒಂದು ಕನ್ಸ್ಯೂಮರ್ ರೀಚಬಿಲಿಟಿ ತುಂಬಾ ಕಡಿಮೆ ಇತ್ತು. ಆದ್ದರಿಂದ ಏನಾಗ್ತಿದೆ ಅಂತಂದ್ರೆ ಅದು ಇವತ್ತು ಪೆರಿಶ್ ಆಗ್ಬಿಟ್ಟಿದೆ, ಈ ವ್ಯವಸ್ಥೆಯಿಂದ ಅದು ಹೋಗ್ಬಿಟ್ಟಿದೆ. ಸೊ ಅದಕ್ಕೆ ಇಲ್ಲಿ ಏನಾಗಿದೆ, ಇವತ್ತು ಯಾರು ಸೇವೆಗಳನ್ನು ನೀಡ್ತಾ ಇದ್ದಾರೆ ಅಂತಹ ಕಂಪನಿಗಳು ಇವತ್ತು ಸೇವೆ ನೀಡ್ತದೆ. So fittest will be survive. So ಈ ಒಂದು ಆಧಾರದಿಂದ ಮಾರುಕಟ್ಟೆಯಲ್ಲಿ ಯಾರು ಉತ್ಕೃಷ್ಟವಾಗಿ ಸೇವೆ ನೀಡ್ತಾರೆ ಆ ಮಾರುಕಟ್ಟೆ ಅಂತವ್ರನ್ನ ಅಪ್ಪಿಕೊಳ್ಳುತ್ತೆ ಮತ್ತು ಒಪ್ಪಿಕೊಳ್ಳುತ್ತೆ. Next change in the role of women. So ಮಹಿಳೆಯರ ಪಾತ್ರ ಬದಲಾವಣೆ ಆಗ್ತಿದೆ. ಈಗ ಹೇಗೆ ಮಹಿಳೆಯರ ಪಾತ್ರ ಬದಲಾವಣೆ ಆಗ್ತಿದೆ ಅಂತಂದ್ರೆ, ಆಗ ಹೆರಿಗೆ ಮನೆ ಮತ್ತು ಅಡುಗೆ ಮನೆಗೆ ಸೀಮಿತವಾಗಿದ್ದಂಥ ಮಹಿಳೆ, ನಾವು she is going to lead the companies, she is become CEO, she is the managing, she is the team leader, ನಾವು she is a DC, she is IPS, she is a CM, she is a minister. Because of this market economy, the role of women has been changed gradually. So he has mentioned very clearly. Then ಐದನೇ point, breakage of caste system etcetera. Yes, ಈಗ ಮಡಿವಾಳರು ಬಟ್ಟೆ ಒಗಿತಕ್ಕಂಥ ಕೆಲಸವನ್ನು, ಕುಂಬಾರರು ಗಡಿಗೆ ಮಾಡ್ತಕ್ಕಂಥ ಕೆಲಸವನ್ನ, ಈ ರೀತಿಯಾಗಿ ಕುರುಬರು ಕುರಿ ಕಾಯುವಂತ ಕೆಲಸವನ್ನು ಮಾಡ್ತಕ್ಕಂತಹದ್ದು ಯಾವುದು ನೋಡ್ತಾ ಇಲ್ಲ. ಈಗ ಯಾವುದೇ ಒಬ್ಬ ಕೆಲಸವನ್ನು ಯಾರಾದ್ರೂ ಮಾಡ್ಬೋದು. ಸಾಫ್ಟ್ವೇರ್ ಇಂಜಿನಿಯರ್ ಕೆಲಸ ಮಾಡ್ಬೇಕಂದ್ರೆ ಕ್ಯಾಸ್ಟ್ ಇಂಪಾರ್ಟೆಂಟ್ ಅಲ್ಲ, ಎಜುಕೇಶನ್ ಇಂಪಾರ್ಟೆಂಟ್. ಹೀಗೆ ಒಂದು ಜಾತಿ ವ್ಯವಸ್ಥೆಯನ್ನು ಒಡೆಯುವಂತಹ ಕೆಲಸವನ್ನ ಈ ಮಾರುಕಟ್ಟೆ ಆರ್ಥಿಕತೆ ವ್ಯವಸ್ಥೆ ಮಾಡಿದೆ. ಇದು ಒಂದು ಉತ್ತಮವಾದ ಬೆಳವಣಿಗೆ. ಸೊ ಜಾತಿಗೆ ಹೋಗಬೇಕು, ಕೇವಲ ನೀತಿ ಆಧಾರಿತ ಒಂದು ಸಮಾಜ ಒಂದು ಬೆಳವಣಿಗೆ ಆಗಬೇಕು. ನೆಕ್ಸ್ಟ್ ನೆಗೆಟಿವ್ ಕಾನ್ಸಿಕ್ವೆನ್ಸಸ್. ಏನಿದು ನೆಗೆಟಿವ್ ಕಾನ್ಸಿಕ್ವೆನ್ಸಸ್? ಮೆಟೀರಿಯಲಿಸಮ್. ಮೆಟೀರಿಯಲಿಸಮ್ ಅಂದ್ರೆ ಕೊಳ್ಳು ಬಾಕ ಸಂಸ್ಕೃತಿ. ಮೆಟೀರಿಯಲಿಸಮ್ ಭೋಗ, ಭೋಗ ಸಂಸ್ಕೃತಿ. ನಮ್ಮ ಭೋಗಗಳು ಈಗ IPL advertisement ನೋಡ್ತೀವಲ್ಲ, ಬರೀ ಭೋಗ, ಕೇವಲ ರಮ್ಮಿ ಆಟಗಳಿರ್ಬೋದು, ತದನಂತರದಲ್ಲಿ ಅದನ್ನು ಕುಡೀರಿ ಇದನ್ನು ಕುಡೀರಿ, ಆ ಒಂದು ಬರೀ ಕೇವಲ ಭೋಗ ಅಂದ್ರೆ ಮೆಟೀರಿಯಲಿಸ್ಟಿಕ್ ಅನ್ನು ಪ್ರಮೋಟ್ ಮಾಡ್ತಕ್ಕಂಥ ಒಂದು ಮಹಿಳೆಯನ್ನು ನಾವೇನ್ ಮಾಡಿದ್ವಿ ಅಂತಂದ್ರೆ ಭೋಗದ ಸಾಧನವನ್ನಾಗಿ ಮಾಡ್ಕೊಂಡಿದ್ದೀವಿ. So the people are getting mean and lacking a social and human touch. So ಇಲ್ಲಿ ಏನಾಗುತ್ತೆ, ದುಡ್ಡು ದುಡ್ಡು ದುಡ್ಡು. ಈಗ ಆಸ್ಪತ್ರೆಗೆ ಹೋದ್ರೆ ಏನಾಗುತ್ತೆ, ಅಲ್ಲಿ ಪೇಷಂಟ್ ನ ನಮ್ಗೆ ಆರೋಗ್ಯಕ್ಕಿಂತ ಅವ್ನು ಕೊಡ್ತಕ್ಕಂಥ ದುಡ್ಡು ಆಗ್ಬೋದು. This is called market economy. So ಹೀಗೆ ಕಲಬೆರಕೆ ಆಹಾರ ಪದಾರ್ಥಗಳು ಲಾಭ ಗಳಿಸುವುದು ಅಂತ ಮಾರ್ಕೆಟ್ ಅಲ್ಲಿ ಬಂದ್ಬಿಟ್ಟಿದ್ದಾವೆ. ಸೊ ಇದು ಒಂದು ಭೋಗ ಸಂಸ್ಕೃತಿಯನ್ನು ಪ್ರತಿಪಾದನೆ ಮಾಡುತ್ತೆ. Then joint family to the nuclear family. So nuclear ಫ್ಯಾಮಿಲಿಯಲ್ಲಿ ಏನಾಗುತ್ತೆ, to some extent it is a good, but to some extent it is a bad. Nuclear families ಅಲ್ಲಿ ಏನಾಗುತ್ತೆ, that personal touch, relationship, ಮತ್ತೆ ನಮ್ಮ ಜೊತೆಗೆ ಒಂದು ಆ ಒಂದು ಏಕತಾನತೆ ಉಂಟಾಗುತ್ತೆ ಮತ್ತು ಅನಾಥ ಪ್ರಜ್ಞೆ ಕಾಡುತ್ತೆ. Because of this nuclear family system, most of the people are going to get succumb to suicide. So ಆತ್ಮಹತ್ಯೆಗೆ ಪ್ರಚೋದನೆ ಮಾಡ್ತಕ್ಕಂತಹ ಕೆಲಸಗಳು ಈ ನ್ಯೂಕ್ಲಿಯರ್ ಫ್ಯಾಮಿಲಿ. ಒಂದು ರೀತಿಯಲ್ಲಿ ಎಮೋಷನಲ್ ಸಪೋರ್ಟ್ ಸಿಗಲ್ಲ. ನಂತರದಲ್ಲಿ ಮೈಗ್ರೇಷನ್ ಆಗ್ತಾರೆ. ಮೈಗ್ರೇಷನ್ ಒಂದು ಹಂತದವರೆಗೂ ಒಳ್ಳೆಯದು, ಅದು ಒಂದು ಹಂತದ ಅದಾದ್ಮೇಲೆ ಅದು ಕೆಟ್ಟದ್ದಾಗುತ್ತೆ. ಮೈಗ್ರೇಷನ್ ಇಂದ ಅರ್ಬನೈಸೇಷನ್ ಜಾಸ್ತಿ ಆಗುತ್ತೆ, ನಗರೀಕರಣ ಆಗುತ್ತೆ. ನಗರೀಕರಣದಲ್ಲಿ ಏನಾಗುತ್ತೆ, ಸ್ಲಮ್ಸ್ ಅಂದ್ರೆ ಕೊಳಚೆ ಪ್ರದೇಶ ಉಂಟಾಗುತ್ತೆ. ಕೊಳಚೆ ಪ್ರದೇಶಗಳಂತಂದ್ರೆ ಅವು ಬಡತನದ ಕೂಪಗಳು. ಈಗ ಧಾರಾವಿ ಒಂದು ಸ್ಲಮ್ ಇದೆಯಲ್ಲ, ಅದೊಂದು ಬಡತನದ ಕೂಪವಾಗಿರ್ತಕ್ಕಂತಹ ನೋಡ್ಬೋದಾಗಿದೆ. Next, increase in the inter generation gap. ಈಗ ಫಾರ್ ಎಕ್ಸಾಂಪಲ್ ನಮ್ಮ ತಾತನಿಗೂ ನಮಗೂ ಇರ್ತಕ್ಕಂತಹ ಒಂದು ಜನಾಂಗ ಒಂದು ತಲೆಮಾರಿನ ನಂತರ ಜಾಸ್ತಿ ಆಗಿದೆ. ಅವರಿಗೆ ಮೊಬೈಲ್ ಗೊತ್ತಿದ್ದಿಲ್ಲ, ಯೂಟ್ಯೂಬ್ ಗೊತ್ತಿದ್ದಿಲ್ಲ, ವಾಟ್ಸಪ್ ಗೊತ್ತಿದ್ದಿಲ್ಲ. ಸೊ ಅವರು ಬದುಕುವ ಕ್ರಮ ಬೇರೆ ಆಗಿದೆ, ನಾವು ಬದುಕುವ ಕ್ರಮ ಬೇರೆ ಆಗಿದೆ. ಹೀಗೆ ಮಾರುಕಟ್ಟೆ ದಿನದಿಂದ ದಿನಕ್ಕೆ, ವರ್ಷದಿಂದ ವರ್ಷಕ್ಕೆ ತನ್ನ ಸ್ವರೂಪವನ್ನು ಬದಲಾವಣೆ ಮಾಡಿಕೊಂಡು ಹೋಗುತ್ತಾ ಒಂದು ತಲೆಮಾರು ಮತ್ತು ಮತ್ತೊಂದು ತಲೆಮಾರುಗಳ ನಡುವಿನ ಅಂತರ ಹೆಚ್ಚಾಗಿ ಒಂದು ರೀತಿಯಲ್ಲಿ ಸಂಘರ್ಷ ಮತ್ತು ಒಂದು ವಿಕೋಪಗಳನ್ನು ನಾವು ನೋಡ್ತಕ್ಕಂಥ ಕೆಲಸ ನೋಡ್ತಾ ಇದ್ವಿ. Individual societal values are compromised. ಇಲ್ಲಿ ಒಂದು ಸಾಮಾಜಿಕ ಮೌಲ್ಯಗಳು ಕಡಿಮೆ ಆಗಿದೆ ಅಂತ ಹೇಳ್ತಾರೆ. ಇಂಟರ್ ರೀಜನಲ್ ಗ್ಯಾಪ್ ಇನ್ಕ್ರೀಸಿಂಗ್ ಅಂದ್ರೆ ಒಂದು ಈ ಒಂದು ಪ್ರಾದೇಶಿಕ ಸಮತೋಲನ ಸಹ ಹೆಚ್ಚಾಗ್ತಿದೆ. ಫಾರ್ ಎಕ್ಸಾಂಪಲ್ ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕದಲ್ಲಿ ಕಂಡುಬರುವ ಪ್ರಾದೇಶಿಕ ಸಮತೋಲನಗಳು, ಉತ್ತರ ಭಾರತ ಮತ್ತು ದಕ್ಷಿಣ ಭಾರತದಲ್ಲಿ ಕಂಡುಬರುವ ಪ್ರಾದೇಶಿಕ ಸಮಾನತೆಗಳು. New institutions like a marriage bureau, kindergarten emerge which lead to the social disorganisations. ಈಗೆಲ್ಲ ನೋಡ್ತಾ ಇದೀವಿ, ಹೊಸ ಹೊಸ ಸಂಸ್ಥೆಗಳೆಲ್ಲ ಉಟ್ಕೊಂಡು ಏನಾಗುತ್ತೆ, ಸಾಮಾಜಿಕ ವಿಘಟನೆಗೆ ಕಾರಣವಾಗಿದೆ. Hence, market economy has both positives and negative impact. There is need to be protecting some traditional customs with modern touch. ಇವ್ರೇನ್ ಹೇಳಿದ್ದಾರೆ ಇಂಟ್ರೊಡಕ್ಷನ್ ಅಲ್ಲಿ, ಅದು ಬೇಕು ಮತ್ತು ಬೇಡ ಅನ್ನೋದಕ್ಕಿಂತ ಇವೆರಡರ ಸಮಾಗಮ ಇರಬೇಕು, ಇವೆರಡರ ನಡುವೆ ಸಮತೋಲನ ಬೇಕು. ನಮಗೆ ಮಾರ್ಕೆಟ್ ಬೇಕು, ನಮ್ಮ ಮತ್ತು ಪರಂಪರೆಯ ಮೌಲ್ಯಗಳು ಬೇಕು. ಸೊ ಈ ರೀತಿಯಾಗಿ ಒಂದು ಬ್ಯಾಲೆನ್ಸ್ಡ್ ಆನ್ಸರ್ ಅನ್ನು ಪಡೆಯುವ, ಬ್ಯಾಲೆನ್ಸ್ ಕನ್ಕ್ಲೂಷನ್ ಮಾಡ್ತಕ್ಕಂತಹ ಕಲೆ ನಿಮ್ಮಲ್ಲಿ ಬಂದಾಗ ನೀವು ಹೆಚ್ಚು ಅಂಕಗಳನ್ನು ಪಡ್ತಕ್ಕಂತಹ ಸಾಮರ್ಥ್ಯ ಬರುತ್ತೆ. ಇಲ್ಲ ಅಂದ್ರೆ ನೀವು ಎಕ್ಸ್ಟ್ರೀಮ್ ಅಂದ್ರೆ ಅತಿಯಾಗಿ ಯಾವುದೇ ಒಂದು ಸ್ಟ್ಯಾಂಡ್ಗೆ ಟಚ್ ಆದ್ರೆ ನಿಮಗೆ ಹೆಲ್ಪ್ ಆಗಲ್ಲ. ಓಕೆನಾ? ಸೊ ನೆಕ್ಸ್ಟ್ ಕ್ವಶನ್ ಏನಿದೆ ಅಂತಂದ್ರೆ, what is bonded labour? Explain the constitutional safeguards against this practice. ಇದು 12 ಮಾರ್ಕ್ಸ್ ಇದೆ. ಸೊ ಇಲ್ಲೂ ಸಹ E1 ಅವರು 8 ನೀಡಿದ್ದಾರೆ, E2 ಅವರು 7 ನೀಡಿದ್ದಾರೆ, E3 ಅವರು 10.5 ನೀಡಿದ್ದಾರೆ. ಓಕೆ, ಸೊ ಹೀಗೆ ಇದು 50%ಗಿಂತ ಹೆಚ್ಚು ಅಂಕಗಳನ್ನು ಪಡೆದಂತಹ ಉತ್ತರ ಆಗಿದೆ. ಕ್ವಶನ್ ಏನಿದೆ, what is bonded labour? Question number 1, explain the constitutional safeguard against this practice. ಜೀತ ಪದ್ಧತಿ ಎಂದರೇನು? ಈ ಪದ್ಧತಿಯ ವಿರುದ್ಧವಾಗಿರುವ ಸಂವಿಧಾನಾತ್ಮಕ ಸುರಕ್ಷತೆಗಳನ್ನು ವಿವರಿಸಿ. ಕ್ವಶನ್ ಅನ್ನ ಇಂಗ್ಲಿಷಲ್ಲಿ ಓದಿ. ಕ್ವಶನ್ ಅನ್ನ ಇಂಗ್ಲಿಷಲ್ಲಿ ಓದಿದಾಗ ನಿಮಗೆ ಹೆಲ್ಪ್ ಆಗ್ತಕ್ಕಂಥದ್ದನ್ನ ನಾವು ನೋಡಬಹುದು. Fine. So bonded labour is a concept where labours are obliged to work for their For specified period of time or for lifetime with very less or no wage. ಅಂದ್ರೆ ಜೀತ ಪದ್ಧತಿಯ ಬಗ್ಗೆ ಅವರು ನೇರವಾಗಿ ಏನ್ ಮಾಡಿದ್ದಾರೆ, ಅರ್ಥೈಸಿ ಮಾಡಿದ್ದಾರೆ. ಯಾರು ನೇರವಾದ ಪ್ರಶ್ನೆಗೆ ನೇರವಾದ ಉತ್ತರವನ್ನು ಬರೀತಾರೋ ಅವರು ನೇರವಾದ ಅಂಕಗಳನ್ನು ಪಡ್ಕೊಳ್ತಾರೆ. ಸುತ್ತಿ ಬಳಸಿ ಮಾತಾಡುವಂತಹ ಕಲೆ ನಿಮ್ಮದಾಗಬಾರದು. ಏನ್ ಹೇಳಿದ್ದಾರೆ, ಬಾಂಡೆಡ್ ಲೇಬರ್ ಅಂತಂದ್ರೆ ಒಂದು ನಿರ್ದಿಷ್ಟ ಸಮಯದವರೆಗೂ ಅಥವಾ ಜೀವನ ಪರ್ಯಂತವರೆಗೂ ನೌಕರಿ ನೀಡಿದಂತಹ, ಕೆಲಸವನ್ನು ನೀಡಿದಂತಹ ಕೆಲಸದಾತನಿಗೆ ಕಡಿಮೆ ದುಡ್ಡಿನಲ್ಲಿ ಅಥವಾ ದುಡ್ಡೇ ಇಲ್ಲದ ಹಾಗೆ ಕೇವಲ ಊಟ ಬಟ್ಟೆಗೆ ಕೆಲಸ ಮಾಡ್ತಕ್ಕಂತಹ ಪದ್ಧತಿಯನ್ನು ಏನಂತಾರೆ, ಬಾಂಡೆಡ್ ಲೇಬರ್ ಅಥವಾ ಜೀತ ಪದ್ಧತಿ ಅಂತ ಕರೀತಾರೆ. ಇದು ನೇರವಾಗಿ ಸಿಲೆಬಸ್ ಇಂದ ಬಂದಂತಹ ಒಂದು ಟಾಪಿಕ್ ಆಗಿರ್ಬೋದು. ಓಕೆನಾ? According to the International Labour Organization and International ILO, bonded labour is a crime and violated human rights. So ನೋಡಿ, ಇವ್ರು ಏನ್ ಮಾಡಿದ್ದಾರೆ ಅಂದ್ರೆ ILO ಬಗ್ಗೆ ಮೆನ್ಷನ್ ಮಾಡಿದ್ದಾರೆ. ಯಾಕೆ ಮೆನ್ಷನ್ ಮಾಡಬೇಕು ಅಂತಂದ್ರೆ, ನೀವು ಒಂದು ಅಧಿಕೃತವಾದ ಸಂಸ್ಥೆಗಳ ಒಂದು ಹೇಳಿಕೆಗಳನ್ನು, ದತ್ತಾಂಶಗಳನ್ನು ಮತ್ತು ಅವರ ವ್ಯಾಖ್ಯಾನಗಳನ್ನು ಬಳಸಿದಾಗ ಏನಾಗುತ್ತೆ, ಆ ಒಂದು ಉತ್ತರಕ್ಕೆ ಒಂದು ರೀತಿಯಲ್ಲಿ ಹೆಚ್ಚು ತೂಕ ಬರುತ್ತೆ. ಹೆಚ್ಚು ತೂಕ ಬಂದಾಗ ಹೆಚ್ಚು ಅಂಕಗಳನ್ನು ಪಡ್ತಕ್ಕಂಥ ಕೆಲಸ ಮಾಡಿದ್ವಿ. ಸೊ ಇವರು ಇಂಟರ್ನ್ಯಾಷನಲ್ ಲೇಬರ್ ಆರ್ಗನೈಸೇಷನ್ಸ್ ಬಗ್ಗೆ ಮೆನ್ಷನ್ ಮಾಡೋದು ಅತ್ಯಂತ ಸ್ವಾಗತಾರ್ಹ ಕ್ರಮ. ಸೊ ಹೀಗೆ ನೀವು ಸಹ UN ಇರ್ಬೋದು, ಲೇಬರ್ ಆರ್ಗನೈಸೇಷನ್ಸ್ ಇರ್ಬೋದು, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಸಮಿತಿ, ಯಾವುದೇ ರೀತಿಯ ಒಂದು ಅಭಿಪ್ರಾಯಗಳನ್ನು ಮತ್ತೆ ಅವರ ಅಂಕಿಅಂಶಗಳನ್ನು ಹಾಕಿದಾಗ ಹೆಚ್ಚು ಅಂಕಗಳನ್ನು ನೀವು ಪಡೆಯಲು ಸಾಧ್ಯ. Next, Article 23 of Indian Constitution, it is banned in India. So 23ನೇ ವಿಧಿಯ ಪ್ರಕಾರ ಜೀತ ಪದ್ಧತಿಯನ್ನು ನಾವೇನ್ ಮಾಡಿದೀವಿ, ನಿರ್ಮೂಲನೆ ಮಾಡಿದ್ದೀವಿ. ಸೊ ನಾನು ನಿಮ್ಗೆ ಒಂದು ಹಿಂಟ್ ಕೊಡ್ತೀನಿ, fundamental rights and fundamental duties are very very important and you should be very careful about this. Under Article 24 of the Indian Constitution, child labour is also banned as it may leads to the bonded labour sometimes. So ನಾವು ಬಾಲ ಕಾರ್ಮಿಕ ಪದ್ಧತಿಯನ್ನು 24ನೇ ವಿಧಿಯ ಮೂಲಕ ಏನ್ ಮಾಡಿದೀವಿ, ತೆಗೆದು ಹಾಕಿದೀವಿ. ನೋಡಿ, ಇಲ್ಲಿ ಏನ್ ಮಾಡಿದ್ದಾರೆ ಅವರು, ಆರ್ಟಿಕಲ್ ನ ಮೆನ್ಷನ್ ಮಾಡ್ತಾ ಇದ್ದಾರೆ. ಆರ್ಟಿಕಲ್ ನ ಮೆನ್ಷನ್ ಮಾಡುವುದರಿಂದ ನಿಮಗೆ ಹೆಚ್ಚು ಅಂಕಗಳು ಪಡ್ತಕ್ಕಂತಹ ಸಂಭವನೀಯತೆ ಜಾಸ್ತಿ ಇರುತ್ತೆ. Under directive principle of state policy, under socialist principle of Indian Constitution, under Article 39 and Article 42 of Indian Constitution, labour should be treated well and paid a minimum wages. So ಹೀಗೆ DPSP ಅಲ್ಲಿ ಕಂಡು ರಾಜ್ಯ ನಿರ್ದೇಶಕತ್ವಗಳಲ್ಲಿ ಕಂಡು ಬರ್ತಕ್ಕಂತಹ ಅಂಶಗಳನ್ನು ಸಹ ಅವರು ಮೆನ್ಷನ್ ಮಾಡಿದ್ದಾರೆ. Because question speaks about constitution, constitution, constitution. It's not speaks about other laws, it speaks about more related to the constitution. ನಮ್ಗೆ ಏನಾಗುತ್ತೆ, equal pay for equal work ಇದೆ. ಸೊ ಮಿನಿಮಮ್ ವೇಜ್ ಇದೆ. ಮಿನಿಮಮ್ ವೇಜಸ್ ಅಂದ್ರೆ ಕನಿಷ್ಠ ಕೂಲಿಯನ್ನು ನೀವು ನೀಡಬೇಕಾಗುತ್ತೆ, ಅದಕ್ಕಿಂತ ಕನಿಷ್ಠ ನೀವು ನೀಡುವ ಹಾಗಿಲ್ಲ. ಅದರಲ್ಲಿ equal pay for equal work ಇದೆ. ಓಕೆನಾ? Also given equal wages for men and women, equal pay for equal work ಅಂದ್ರೆ ಸಮಾನ ಕೆಲಸಕ್ಕೆ ಸಮಾನವಾದ ವೇತನ ನೋಡಬಹುದು. ನಂತರದಲ್ಲಿ under Article 32, any can go to the Supreme Court or High Court in violation of the fundamental rights. Under Article 23, the bonded labour is practice, if it is bonded labour is practice. ನಮಗೆ ಈ ಒಂದು ಜೀತ ಪದ್ಧತಿಯನ್ನ ಅನುಷ್ಠಾನಕ್ಕೆ ತರ್ತಾ, ಜೀತ ಪದ್ಧತಿಯನ್ನು ಯಾರಾದ್ರೂ ಬಳಕೆಯಲ್ಲಿದ್ರೆ ಆ ವ್ಯಕ್ತಿನೇ ಕೋರ್ಟ್ಗೆ ಹೋಗ್ಬೇಕಂತಿಲ್ಲ. ಆ ವ್ಯಕ್ತಿಯ ಪರವಾಗಿ ಯಾವುದೇ ಒಬ್ಬ ವ್ಯಕ್ತಿ ಸುಪ್ರೀಂ ಕೋರ್ಟ್ನ ಕದವನ್ನು ತಟ್ಟಿ ಈ ವ್ಯಕ್ತಿ ಜೀತ ಪದ್ಧತಿ ಇದ್ದಾನೆ, ಆದ್ದರಿಂದ ನೀವು ಆರ್ಟಿಕಲ್ 32ರ ಅಡಿಯಲ್ಲಿ ಸಂವಿಧಾನಾತ್ಮಕ ಪರಿಹಾರಗಳು, ಕಾನ್ಸ್ಟಿಟ್ಯೂಷನ್ ರೆಮಿಡೀಸ್ ಅಲ್ಲಿ you can give justice for a him. ಓಕೆನಾ? So according to the government, accordingly government has come up with various laws. So ಇವ್ರೇನ್ ಮಾಡಿದ್ರೆ ಒಂದು ವಿಭಿನ್ನ ಆಯಾಮವನ್ನು ಕೊಡುವಂತಹ ಕೆಲಸ ಮಾಡಿದ್ದಾರೆ. ವಿಭಿನ್ನ ಆಯಾಮ ಏನಪ್ಪಾ ಅಂತಂದ್ರೆ ಬಾಂಡೆಡ್ ಲೇಬರ್ ಪ್ರಿವೆನ್ಷನ್ ಆಕ್ಟ್ ಅಂದ್ರೆ ಜೀತ ಪದ್ಧತಿ ನಿರ್ಮೂಲನಾ ಕಾಯ್ದೆ, ಈಕ್ವಲ್ ವೇಜಸ್ ಆಕ್ಟ್ ಸಮಾನ ವೇತನ ಕಾಯ್ದೆ, ಅನ್ಟಚಬಿಲಿಟಿ ಆಕ್ಟ್ ಅಸಮಾನತೆ ನಿಷೇಧ ಆಕ್ಟ್, ಚೈಲ್ಡ್ ಲೇಬರ್ ಇದನ್ನ ಮೆನ್ಷನ್ ಮಾಡೋ ಅವಶ್ಯಕತೆ ಇದ್ದಿಲ್ಲ, ಅನ್ಟಚಬಿಲಿಟಿ ಆಕ್ಟ್ ಮೆನ್ಷನ್ ಮಾಡೋ ಅವಶ್ಯಕತೆ ಇದ್ದಿಲ್ಲ, ಚೈಲ್ಡ್ ಲೇಬರ್ ಪ್ರಿವೆನ್ಷನ್ ಆಕ್ಟ್ ಇವೆಲ್ಲ ಇದೆ. Hence bonded labour is a sin to the humanity. It must be eradicated. It is still forced in various mining factories, rural areas, etc. There is a need of strict and punitive corrective action against it. So ಏನ್ ಹೇಳಿದ್ದಾರೆ ಅಂತಂದ್ರೆ ಈ ಒಂದು ಬಾಂಡೆಡ್ ಲೇಬರು ನಮ್ಗೆ ಎಲ್ಲಿ ಕಂಡು ಬರ್ತಾ ಇದೆ? ವಿಭಿನ್ನ ಪ್ರದೇಶಗಳಲ್ಲಿ ಮತ್ತೆ ಮೈನಿಂಗ್ಗಳಲ್ಲಿ, ತದನಂತರದಲ್ಲಿ ಗ್ರಾಮೀಣ ಆರ್ಥಿಕ ವ್ಯವಸ್ಥೆಯಲ್ಲಿ ಕಂಡು ಬರ್ತಾ ಇದೆ. ಆದ್ದರಿಂದ ಈ ಬಾಂಡೆಡ್ ಲೇಬರ್ ತೆಗಿಬೇಕಂತೇಳಿ ಒಂದು ನಿರ್ಧಾರವನ್ನು ಕೈಗೊಂಡು ಕನ್ಕ್ಲೂಷನ್ ಮಾಡಿದ್ದಾರೆ. ಸೊ ಹೀಗೆ ನೋಡಿ, ಕನ್ಕ್ಲೂಷನ್ 1 2 3 4 5 6 6 ಪುಟ 6 ಲೈನ್ಗಳ ಕನ್ಕ್ಲೂಷನ್ ಮಾಡಿದ್ದಾರೆ. ನೀವು ಸಾಧ್ಯವಾದ್ರೆ ಅದನ್ನು 4 ಮತ್ತು 5ಕ್ಕೆ ಮಾತ್ರ ಸೀಮಿತಗೊಳಿಸಿ. ಏನಕ್ಕೆ ಅಂತಂದ್ರೆ ಕನ್ಕ್ಲೂಷನ್ಗೆ ಒಂದೇ ಮಾರ್ಕ್ಸ್ ಇರುತ್ತೆ, ನೀವು ಎಷ್ಟೇ ಲೈನ್ಗಳು ಬರೆದ್ರೆ ಕನ್ಕ್ಲೂಷನ್ಗೆ ಒಂದೇ ಮಾರ್ಕ್ಸ್ ಇರುತ್ತೆ. ಆದ್ದರಿಂದ ಇಂತಹ ಒಂದು ಉತ್ತಮ ಉತ್ತರಗಳನ್ನು ನೀವು ನೋಡಬೇಕು, ಅವುಗಳಿಂದ ಕಲಿಬೇಕಪ್ಪ ಅಂತಂದ್ರೆ ನೀವು KAS ಅಧಿಕಾರಿ ಆಗಿರುವಂತಹ ಪುಸ್ತಕದಲ್ಲಿ ಉತ್ತರಗಳು ನೋಡಿದಾಗ ನಿಮಗೆ ಅದು ಹೆಲ್ಪ್ ಆಗುತ್ತೆ. ನಿಮ್ಮ ಒಂದು KAS ಕನಸು ಮತ್ತೆ ಈ PSI ಕನಸು ನನಸು ಮಾಡೋ ರೀತಿಯಲ್ಲಿ ಅದೊಂದು ನಿಮಗೆ ಪ್ರೇರಕ ಮತ್ತು ಪೂರಕ ಅಂತ ಹೇಳ್ತೀನಿ. ಮತ್ತೊಂದು ತರಗತಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.